ಕೇರಳದಲ್ಲೊಂದು ವಿಚಿತ್ರವಾದ ವಿಲಕ್ಷಣವಾದ ಮನವಿ ಬಂದಿದೆ. ಎರ್ನಾಕುಲಂ ಅಂತ ಇದೆಯಲ್ಲ, ಅದನ್ನ ಈಗ ಎರಡು ಭಾಗ ಮಾಡ್ಬೇಕಂತೆ. ಎಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರಲ್ಲ ಅಲ್ಲಿ ಮುಸ್ಲಿಂ ಸಪರೇಟ್ ಆದ ಜಿಲ್ಲೆಯನ್ನ ಮಾಡಿಕೊಡ್ಬೇಕಂತೆ. ಆ ಹೇಳಿ ಕೇಳಿ ಕೇರಳಕ್ಕೆ ದೇವರ ನಾಡು ಅಂತ ಕರೀತಾರೆ, ಅದು ಬುದ್ಧಿವಂತರ ಜಿಲ್ಲೆ ಸಾರ್ ಅಂತ ಕರೀತಾರೆ. ಎರ್ನಾಕುಲಂ ಅನ್ನ ಕಚಕ್ ಅಂತ ಎರಡು ತುಂಡು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಜೈ ಶ್ರೀರಾಮ್. ನಾನು Ajith Boppanalli, welcome to Hosadigantha digital. ನಮ್ಮ ಭಾರತದಲ್ಲಿ ಹಣ ಇಂಥದ್ದೊಂದು ಬೇಕು ಅಥವಾ ಇಂಥದ್ದೊಂದು ಡಿಮ್ಯಾಂಡ್ ಇದೆ ಅಂತ ಯಾರು ಬೇಕಾದರೂ ಸರ್ಕಾರವನ್ನು ಕೇಳುವಂತಹ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ಈ ರಾಜಕೀಯವಾಗಿ ಒಂದಿಷ್ಟು ನಾಯಕರು ಪರಿಚಯ ಇರ್ತಾರೆ, ಹಾಗಾಗಿ ನಮ್ಮ ಡಿಮ್ಯಾಂಡ್ ಇಂಥದ್ದಿದೆ ಅಂತ ಹಿಂಗೊಂದು ಮನವಿಯನ್ನು ಇಡಬಹುದು. ಆದರೆ ಕೇರಳದಲ್ಲೊಂದು ವಿಚಿತ್ರವಾದ ವಿಲಕ್ಷಣವಾದ ಮನವಿ ಬಂದಿದೆ. ಏನಪ್ಪ ಅಂತ ಕೇಳಿದ್ರೆ, ಎರ್ನಾಕುಲಂ ಅಂತ ಇದೆಯಲ್ಲ, ಅದನ್ನು ಈಗ ಎರಡು ಭಾಗ ಮಾಡಬೇಕಂತೆ. ಆ ಎರ್ನಾಕುಲಮಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರಂತೆ. ಮುಸ್ಲಿಮರು ಜಾಸ್ತಿ ಇರೋ ಜಿಲ್ಲೆಯಲ್ಲಿ ಯಾಕೋ ಅಭಿವೃದ್ಧಿಗಳು ಅವ್ರ ಹತ್ರ ಬರ್ತಾನೇ ಇಲ್ವಂತೆ. ಹೀಗಾಗಿ ಎರ್ನಾಕುಲಮನ್ನು ತುಂಡು ಮಾಡಿ ಎಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರಲ್ಲ ಅಲ್ಲಿ ಮುಸ್ಲಿಂ ಸಪ್ರೇಟ್ ಆದ ಜಿಲ್ಲೆಯನ್ನು ಮಾಡಿಕೊಡ್ಬೇಕಂತೆ. ಇಂಥದ್ದೊಂದು ವಿಚಿತ್ರವಾದ ವಿಲಕ್ಷಣವಾದ ಒಂದು ಡಿಮ್ಯಾಂಡ್ ಬಂದಿದೆ. ಅಲ್ಲ, ಈ ಆ ಜಿಲ್ಲೆಯಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರೆ, ಅಲ್ಲೇನೋ ಅಭಿವೃದ್ಧಿನೇ ಆಗ್ತಾ ಇಲ್ಲ, ಅಲ್ಲಿಯ ಕೆಲಸಗಳು ಸಮಾನವಾಗಿ ಹಂಚಿಕೆ ಆಗ್ತಾ ಇಲ್ಲ, ಈ ಥರದ್ದೊಂದು ಒಂದು ಮನವಿಯನ್ನು ಇಟ್ಕೊಂಡು ಒಂದು ಜಿಲ್ಲೆಯನ್ನೇ ಮುಸ್ಲಿಮರು ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೆ ಸಪ್ರೇಟ್ ಮಾಡೋಕ್ಕೋದ್ರೆ ಇದು ಅಲ್ಲಿ ಶುರುವಾದರೂ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋ ಕ್ಲಾರಿಟಿ ಯಾರಿಗಾದರೂ ಇದೆಯಾ? ಖಂಡಿತ ಇಲ್ಲ. ಈಗ ನಮ್ಮ ಕರ್ನಾಟಕದಲ್ಲೂ ಕೂಡ ನಾಳೆ ಅದೇ ಒಂದು ವಾಯ್ಸ್ ಬರಬಹುದು, ಸರ್ ನಮ್ದುಕೆ ಇಲ್ಲಿ ಜಾಸ್ತಿ ಜನಾಗ ಇದ್ದಾರೆ, ಇಲ್ಲಿ ಜಿಲ್ಲೆ ನಮ್ಮದು ಸಪ್ರೇಟ್ಗೆ ಮಾಡಿಕೊಟ್ಬಿಡಿ ಅಂತ ಯಾರಾದರೂ ಕೇಳಿದ್ರೆ ಇಲ್ಲಿ ಆ ಚರ್ಚೆ ಶುರುವಾಯಿತು ಅಂದರೆ, ಇಲ್ಲಿ ಕೂಡ ಆ ಕೆಲಸ ಆದರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೊಂದು ಪ್ರಶ್ನೆ ಬಂದೇ ಬರುತ್ತೆ. ಅದೇ ನಮ್ಮ ಭಾರತವನ್ನು ತುಂಡು ಮಾಡಿ ಆ ಕಡೆ ಒಂದು ಕೊಟ್ರಲ್ಲ, ಪಾಕಿಸ್ತಾನ ಅಂತ ಅಂತ ಆಯ್ತಲ್ಲ, ತನ್ನ ಅಪ್ಪನ ಮನೆಯ ಆಸ್ತಿ ಅಂದ್ಕೊಂಡು ಈ ವಿಭಜನೆಯನ್ನು ಮಾಡಿದ್ರಲ್ಲ, ಅದು ಕೂಡ ಆಗಿದ್ದು ಹಿಂದೂ ಮುಸ್ಲಿಂ ಅನ್ನೋ ಲೆಕ್ಕಾಚಾರಕ್ಕೇನೆ. ಆದರೆ ಭಾರತ ವಿಭಜನೆಗೂ ಮುಂಚೆ ಆಗಿದ್ದು ಬಂಗಾಳದ ವಿಭಜನೆ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದಲ್ಲೂ ಕೂಡ ಇದೇ ಥರ ಆಗಿತ್ತು. ಆಗ ಅಲ್ಲಿ ಬ್ರಿಟಿಷರು ಆಡಳಿತ ಮಾಡ್ತಾಯಿದ್ರು. ಅಲ್ಲಿ ಬಂಗಾಳದಲ್ಲಿ ಕೂಡ ಈ ಮುಸ್ಲಿಮರು ಜಾಸ್ತಿ ಇರುವಂತಹ ಭಾಗವನ್ನು ವಿಭಜನೆ ಮಾಡಿ ಧರ್ಮದ ಆಧಾರದಲ್ಲಿ ಬಂಗಾಳವನ್ನು ಒಡೆಯಲಾಯಿತು. ಸಾವಿರದ ಒಂಬೈನೂರ ಐದು ಜುಲೈ ಹತ್ತೊಂಬತ್ತಕ್ಕೆ ಅವರು ಆ ಆದೇಶವನ್ನು ತಗೊಂಡ್ಬಂದರು. ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಜಾರಿಯನ್ನೂ ಮಾಡಿದ್ರು. ಆದರೆ ಅಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಬರೋಕೆ ಶುರುವಾಯಿತು. ಕ್ರಾಂತಿಕಾರಿಗಳಾಗಿರ್ಬೋದು, ಹಾಗೆ ಅಸಲಿ ದೇಶಭಕ್ತ ಹಿಂದೂಗಳಿದ್ರಲ್ಲ ಅವರು ಕೂಡ ತುಂಬ ದೊಡ್ಡ ಧ್ವನಿಯಲ್ಲಿ ಅಲ್ಲಿ ವಿರೋಧವನ್ನು ಮಾಡಿದ್ರು. ಸುಮಾರು ಆರು ವರ್ಷಗಳ ಕಾಲ ನಡೆದ ಈ ಪ್ರತಿಭಟನೆ ಮತ್ತು ಅಸಹಕಾರ ಚಳುವಳಿಯನ್ನು ನೋಡಿ ಬ್ರಿಟಿಷರು ಸ್ವಲ್ಪ ಹೆದರ್ದಂಗೆ ಕಾಣಿಸ್ತು. ಹಾಗಾಗಿ ಅವ್ರೇನು ಮಾಡಿದ್ರು, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಸವಾಸನೇ ಬೇಡ ಅಂತ ವಾಪಸ್ಸನ್ನು ತಗೊಂಡ್ರು. ಆ ಟೈಮಲ್ಲೇ ವಂದೇ ಮಾತರಂ ಹಾಡು ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಬಂಕಿಂ ಚಂದ್ರ ಚಟರ್ಜಿ ಅವರು ಬರೆದಂಥ ಹಾಡು ಆಗ ಕ್ರಾಂತಿ ಗೀತೆಯಾಗಿ ರೂಪುಗೊಂಡಿತ್ತು. ಅದೇ ಕಾಲದಲ್ಲಿಯೇ ಸ್ವದೇಶಿ ಚಳುವಳಿ ಕೂಡ ಶುರುವಾಗಿತ್ತು. ಅಲ್ಲ, ಈಗ ಆ ಟೈಮಿಂಗ್ ನೋಡಿ, ಇಲ್ಲೂ ಕೂಡ ಈಗ ವಂದೇ ಮಾತರಂ ಅನ್ನೋದು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಜೊತೆಗೆ ಎರ್ನಾಕುಲಂನಲ್ಲಿ ಮುಸ್ಲಿಮರು ಪ್ರತ್ಯೇಕವಾದ ಜಿಲ್ಲೆಯನ್ನು ಧರ್ಮದ ಆಧಾರದ ಮೇಲೆ ಕೇಳ್ತಾ ಇದ್ದಾರೆ. ಇನ್ನೊಂದು ಇತಿಹಾಸದ ಕಥೆಯನ್ನು ನೀವು ಕೇಳಿರ್ಬೋದು, ಅದೇ ಖಿಲಾಫತ್ ಚಳುವಳಿ ಅಂತ. ಅದನ್ನು ನಮಗೆ ಪಠ್ಯಪುಸ್ತಕದಲ್ಲಿ ಹೇಳಿಕೊಟ್ಟಿದ್ದು ಹೇಗೆ? ಅದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಹೋರಾಟ ಅಂತ ಹೇಳ್ಕೊಟ್ಟಿದ್ದಾರೆ. ಆದರೆ ಅದು ಟರ್ಕಿಯಲ್ಲೊಬ್ಬ ಧಾರ್ಮಿಕ ಗುರು ಇದ್ದಂತೆ ಮುಸ್ಲಿಮರದ್ದು, ಅವನ ಒಂದು ಚೇರನ್ನು ಉಳಿಸ್ಕೊಳ್ಳೋಕೆ ನಡೆದ ಹೋರಾಟ. ಅದಕ್ಕೆ ಗಾಂಧೀಜಿಯವರು ಎಂಟ್ರಿ ಆಗ್ತಾರೆ. ಭಾರತದಲ್ಲೂ ಕೂಡ ಅವರಿಗೆ ಬೆಂಬಲ ಸಿಗೋಕೆ ಶುರುವಾಗುತ್ತೆ. ಅಲ್ಲಿ ಹೋರಾಟ ಶುರುವಾಗಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲೇ ಆಗಿರಬಹುದು, ಆದರೆ ಭಾರತದಲ್ಲೂ ಕೂಡ ಅದೊಂದು ಚಳುವಳಿಯನ್ನು ಮಾಡಲೇ ಬಿಡಬೇಕಲ್ಲ. ಹಾಗೆ ಇಲ್ಲಿ ಮುಸ್ಲಿಮರನ್ನೆಲ್ಲ ಕರ್ಕೊಂಡು ಒಂದು ದೊಡ್ಡದೊಂದು ಹಲ್ಚಲ್ ಮಾಡಬೇಕಲ್ಲ ಅಂತ ಗಾಂಧೀಜಿಯವರು ಮುಂದಾದರು. ಹಾಗಾಗಿನೇ ಆಗ ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಟರ್ಕಿಯ ಖಲೀಫಾನಿಗೆ ಇಲ್ಲಿ ಬೆಂಬಲ ಸೂಚಿಸಲಾಯಿತು. ಪಾಪ ಗಾಂಧೀಜಿಯವರು ಹೇಳಿದ್ದಾರೆ ಅಂತ ಅನೇಕರು ಅವರಿಗೆ ಬೆಂಬಲವನ್ನು ಕೂಡ ಕೊಟ್ಟರು. ಸೊ ಮತ್ತೆ ಟೈಮಿಂಗ್ ನೋಡಿ, ಇಲ್ಲಿ ಖಮೇನಿ ಪರವಾಗಿ ಹೋರಾಟಗಳಾಗ್ತಾ ಇದ್ದಾವೆ. ಅಲ್ಲಿ ಕಾಶ್ಮೀರದಲ್ಲಿ ಲಾಲ್ ಚೌಕ್ ಇದೆಯಲ್ಲ, ಅಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಆಗ್ತಾ ಇದೆ. ಅಲ್ಲಿ ಖಮೇನಿ ಇದಾನಲ್ಲ, ಅವನಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು, ಅವನ ಚೇರ್ ಯಾವತ್ತಿಗೂ ಹೋಗಬಾರ್ದು ಅಂತ. ಆ ಟೈಮಿಂಗು ಈ ಟೈಮಿಂಗು, ಆಗ ವಂದೇ ಮಾತರಂ ಈಗ ವಂದೇ ಮಾತರಂ, ಎಲ್ಲವೂ ಕೂಡ ಸುತ್ಕೊಂಡು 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 ಬಂದು ಇಲ್ಲಿಗೆ ಬಂದು ನಿಂತಿದೆ. ಈ ಗ್ಯಾಪಲ್ಲಿ ಎರ್ನಾಕುಲಮಲ್ಲಿ ಮುಸ್ಲಿಮರು ಕೇಳ್ತಾ ಇದ್ದಾರೆ, ನಮಗೆ ಅಭಿವೃದ್ಧಿಗಳು ಸರಿಯಾಗಿ ಆಗ್ತಾ ಇಲ್ಲ, ಸರ್ಕಾರದ ಕೆಲಸಗಳು ಸಮರ್ಪಕವಾಗಿ ನಮಗೆ ಸಿಗ್ತಾ ಇಲ್ಲ, ನಾವು ಮುಸ್ಲಿಮರು ಜಾಸ್ತಿ ಇರುವಂತಹ ಭಾಗವನ್ನು ಪ್ರತ್ಯೇಕ ಜಿಲ್ಲೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆಯಿತು, ಅಪ್ಪಿ ತಪ್ಪಿ ಹಣೆ ಬರ ಕೆಟ್ಟು ಎರ್ನಾಕುಲಂ ಪ್ರತ್ಯೇಕ ಆಗೇ ಹೋಯಿತು ಅಂತ ಇಟ್ಕೊಳ್ಳಿ. ಈಗ ಬೆಂಗಳೂರಲ್ಲಿ ಕೂಡ ಕೆಲವೊಂದು ಏರಿಯಾಗಳಿದ್ದಾರೆ, ಅವರು ಸ್ವಲ್ಪ ಜಾಸ್ತಿ ಇರುವಂತಹ ಏರಿಯಾಗಳು. ಅವರು ಕೇಳ್ಬೋದಲ್ಲ, ನಮಗೆ ಯಾಕೋ ಇಲ್ಲಿ ಅಭಿವೃದ್ಧಿಗೆ ಸಾಲ್ತಾನೇ ಇಲ್ಲ, ಈ ಸರ್ಕಾರದ ಕೆಲಸಗಳು ನಮಗೆ ತಲುಪ್ತಾನೇ ಇಲ್ಲ, ನಮ್ಮದು ಪ್ರತ್ಯೇಕ ಬೆಂಗಳೂರು ಮಾಡಿಕೊಟ್ಬಿಡಿ ಅಂತ ಕೇಳಿದ್ರೆ ಆಗ ಏನಿದೆ ಉತ್ತರ? ಬೆಂಗಳೂರು ಮಾತ್ರನಾ? ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅವರ ಒಂದು ಜಾಗ, ಅವರ ಒಂದು ವ್ಯಾಪ್ತಿ ದೊಡ್ಡದಾಗಿರುತ್ತೆ. ಅವರು ಕೂಡ ಇದೇ ಮನವಿ ಪತ್ರವನ್ನು ಹಿಡ್ಕೊಂಡು ಬಂದುಬಿಟ್ರೆ ಈ ಭಾರತವನ್ನು ಇನ್ನೊಂದು ಸಲ ವಿಭಜನೆ ಮಾಡೋಕ್ಕಾಗುತ್ತಾ? ಒಂದು ಸಲ ವಿಭಜನೆ ಮಾಡಿದ್ದಕ್ಕೇನೆ ಏನೆಲ್ಲ ಆಯಿತು, ಎಷ್ಟೆಲ್ಲ ಸಾವು ನೋವು ಆಯಿತು ಅನ್ನೋದನ್ನು ಕಂಡಿದ್ದೀವಿ. ಹೀಗಾಗಿ ಇತಿಹಾಸವನ್ನು ಗೊತ್ತಿದ್ಕೊಂಡು ಮತ್ತೆ ಭವಿಷ್ಯದಲ್ಲಿ ಅಂಥದ್ದೇ ದುರ್ಘಟನೆ ಮಾಡೋಕೆ ಯಾರಾದರೂ ಮುಂದಾಗ್ತಾರಾ? ಮುಂದಾಗ್ತಾರಾ? ಖಂಡಿತ ಆಗೋದಿಲ್ಲ. ಅಂದರೆ ಭವಿಷ್ಯದ ಬಗ್ಗೆ ಒಂಚೂರು ಪ್ಲ್ಯಾನ್ ಇದ್ದವರು ಅದೊಂದು ಕೆಲಸವನ್ನು ಮಾಡೋದಿಲ್ಲ. ಆ ಹೇಳಿ ಕೇಳಿ ಕೇರಳಕ್ಕೆ ದೇವರ ನಾಡು ಅಂತ ಕರೀತಾರೆ, ಅದು ಬುದ್ಧಿವಂತರ ಜಿಲ್ಲೆ ಸಾರ್ ಅಂತ ಕರೀತಾರೆ, ಸಾಕ್ಷರತೆ ಅನ್ನೋದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಅಂತಲೂ ಹೇಳ್ತಾರೆ. ಆದರೆ ಅಲ್ಲಿಂದಲೇ ಈಗ ಇನ್ನೊಂದು ವಿಭಜನೆಯ ಕೂಗು ಕೇಳಿ ಬರ್ತಾ ಇರೋದು ದುರಂತ. ಆ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಅವರೆಲ್ಲರೂ ಇನ್ನೊಂದು ಆಲೋಚನೆಯನ್ನು, ಇನ್ನೊಂದು ಟೆನ್ಷನ್ನ ಮಾಡ್ಕೋಬೇಕಿತ್ತು. ಏನಪ್ಪ ಅಂದರೆ, ಕೇರಳದಿಂದ ಐಸಿಸ್ ಉಗ್ರ ಸಂಘಟನೆಗೆ ಅತಿ ಹೆಚ್ಚು ಹುಡುಗರು ಮೈಂಡ್ ವಾಶ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನು ಕಂಟ್ರೋಲ್ ಮಾಡೋದು ಹೆಂಗೆ ಅನ್ನೋದನ್ನು ಅವರು ಆಲೋಚನೆ ಮಾಡಬೇಕಾಗಿತ್ತು. ಹಾಗೆ ಅದರ ಪರವಾಗಿ ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ ಸರ್ಕಾರದ ದುಂಬಾಲು ಬೀಳಬೇಕಾಗಿತ್ತು. ಬಟ್ ಮುಸ್ಲಿಮರು ಜಾಸ್ತಿ ಇದ್ದೀವಿ, ಅಭಿವೃದ್ಧಿ ಬರ್ತಾ ಇಲ್ಲ ಅಂತ ಒಂದು ನೆಪ ಕೊಡ್ತೀವಿ, ನಮಗೆ ಪ್ರತ್ಯೇಕವಾದ ಜಿಲ್ಲೆಯನ್ನು ಮಾಡಿಕೊಡಿ, ಎರ್ನಾಕುಲಮನ್ನು ಕಚಕ್ ಅಂತ ಎರಡು ತುಂಡು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲಬಹುದು, ನಿಮ್ಗೇನನ್ಸುತ್ತೆ? ಇನ್ನೂ ಯಾರೆಲ್ಲ hosadigantha digital ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.